41 ದಿನದ ಕಾರ್ಯಕ್ರಮಕ್ಕೆ ಪೂರ್ವ ತಯಾರಿ ಇವತ್ತಿನ ದಿನ ನಡೀತಾ ಇದೆ ಬನ್ನಟ್ಟಿ ಗ್ರಾಮದಲ್ಲಿ. ಇವತ್ತಿನ ಬನ್ನಟ್ಟಿ ಗ್ರಾಮದಲ್ಲಿ ಡೆಕೋರೇಷನ್ ನೋಡ್ತಾ ಇರ್ಬೋದು. 41ನೇ ದಿನದ ಕಾರ್ಯಕ್ರಮಕ್ಕೆ ಸದ್ಗುರುವಿಗೆ.
ಇಲ್ಲ, ನಾವು ತಗೊಂಡಿಲ್ಲ. ನೀವೇ ನೋಡಿ ಇಟ್ಟವ್ರೆ, ನಾವು ಏನು ಮುಟ್ಟಿಲ್ಲ. ನಾವು ಇಲ್ಲೇ ಇದೀವಿ, ಏನು ಮುಟ್ಟಿಲ್ಲ.
ಸದ್ಗುರುವಿನ ಡೆಕೋರೇಷನ್ ಲೈಟಿನ ಮುಖಾಂತರ, ಬಣ್ಣ ಬಣ್ಣದ ಚಿತ್ತಾರದ ಮುಖಾಂತರ ಸದ್ಗುರು ಹೊಳಿತಾ ಇರುವಂತಹ ದೃಶ್ಯವನ್ನು ನೀವು ನೋಡ್ತಾ ಇರ್ಬೋದು. ಈ ದೃಶ್ಯದಲ್ಲಿ ಸದ್ಗುರು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಈ ವಿಡಿಯೋ ಮುಖಾಂತರ. ಬಣ್ಣ ಬಣ್ಣಗಳಿಂದ ಕಂಗೊಳಿಸುತ್ತಿರುವಂತಹ ಸದ್ಗುರುಗಳು. ಸದ್ಗುರುವಿನ ಕಾರ್ಯಕ್ರಮಕ್ಕೆ ನೀವು ಕೂಡ ಆಗಮಿಸಿ ಸದ್ಭಕ್ತಾದಿಗಳೇ. ಸದ್ಗುರುವಿನ ಕಾರ್ಯಕ್ರಮ ಪುಣ್ಯದ ಕಾರ್ಯಕ್ರಮವೆಂದು ನಾವು ತಿಳಿದು ಭಾವಿಸಬೇಕು. ಎಷ್ಟೋ ಜನ್ಮದ ಪುಣ್ಯದ ಫಲವು ಈ ಬನ್ನಟ್ಟಿ ಗ್ರಾಮದಲ್ಲಿ ಸದ್ಗುರುಗಳು
ಆರಾಮ ಶಿವ ಒಂದ್ ಸ್ವಲ್ಪ ಮೈಕ್ನಾಗ ಈಗ ಬದಿಗೆ ಹೋಗ್ಬೇಡಪ್ಪ.
ಯಲ್ಲಮ್ಮನವರ
ನಾಳೆಗೆ ಮುಂಜಾನೆ ಬೆಳಿಗ್ಗೆ 8 ಗಂಟೆಗೆ ಲಾರಿ ಬಂದು ನಿಂದಿರ್ತೈತೆ ಮೈಗೊಂಡು ನೋಡ್ಸಾಕ.
ಮನೆಯಲ್ಲಿ ಪ್ರತ್ಯಕ್ಷವಾಗಿದ್ದಾರೆ
ಎಲ್ಲ ಸದ್ಭಕ್ತರು ಯಾರು ಊರವರು ಎಲ್ಲಾರು ತಯಾರಾಗಿ ಮುಂಜಾನೆ 8-9 ಗಂಟೆಗೆ ಏರಿಕಾಸಿ ಹೋಗ್ಬೇಕಂತ ಹೇಳಪ್ಪ ಒಂದಿಟ್ಟು ಮೈಕ್ನಾಗ.
ಸದ್ಗುರುಗಳು. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ತರ ಬಣ್ಣ ಬಣ್ಣಗಳಿಂದ ಲೈಟಿನ ಚಿತ್ತಾರದ ಮುಖಾಂತರ ಹೊಳಿತಾ ಇದ್ದಾರೆ ಬನ್ನಟ್ಟಿ ಗ್ರಾಮದಲ್ಲಿ.
ಅದಾಗ ಹೇಳ್ಬಿಡಪ್ಪ. ಇವತ್ತು ತಿರುಗಾಡಿ ನಾಳೆ ತಿರುಗಾಡಿ ಕೈಲಾಸ ಆರಂಭ. ಎಲ್ಲಾರು ಇದೇ ಮೈಕ್ನಾಗ ಊರಿನ ಇದಕ್ಕ ಎಲ್ಲಾರು ಲಾರಿ ಬಂದ ಹೋಗೋರು ಹಚ್ಕೊಂಡು ಹೋಗ್ಬೇಕಂತ ಹೇಳ್ಬಿಡಪ್ಪ.
ಈ ವಿಡಿಯೋ ನೋಡ್ತಕ್ಕಂತಹ ಸದ್ಭಕ್ತಾದಿಗಳು ನಿಜಕ್ಕೂ ಕೂಡ ಪುಣ್ಯವಂತರು ಅಂತ ಹೇಳ್ಬೋದು.
ಹಾ
ನಾಳಿನ ಕಾರ್ಯಕ್ರಮದ ಪೂರ್ವ ತಯಾರಿ ಇದಂತ ಹೇಳ್ಬೋದು.
ಹಾ
ಬಣ್ಣ ಬಣ್ಣಗಳಿಂದ ಕಂಗೊಳಿಸುತ್ತಿರುವಂತಹ ದೃಶ್ಯ.
ಕರ್ನಾಟಕ ಯಾರು ತಪ್ಪು ತಿಳ್ಕೊಬಾರ್ದು. ಹಾ, ಇಲ್ಲ, ಯಾರು ತಪ್ಪು ತಿಳ್ಕೊಬಾರ್ದು. ಹಾ ದೇವ್, ಹಾಂ, ಅಷ್ಟು ಮಾಡಿಬಿಡಪ್ಪ. ಆಯ್ತಪ್ಪ, ಆಯ್ತಪ್ಪ, ಆಯ್ತಪ್ಪ. ಲಗಾಡಿ ಬಾರಪ್ಪ ದೇವ್ರ.
ಮುಂದೆ ಕೂಡ ನೋಡ್ಬೋದು ನೀವು ಡೆಕೋರೇಷನ್, ಹೊರಗಡೆ ಕೂಡ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಬರ್ರಪ್ಪ, ಬರ್ರಿ. ಹಾ, ಬಾ, ಏನ್ ಬಂದ್ರ ಬಾ ಬಾ ದುರ್ಗಪ್ಪ ಕೇಳ್ರಪ್ಪ, ಅಲ್ಲಿ ಬಜ್ಜಿ
ಇಲ್ಲಿ ಅಜ್ಜನವರು ಕೂಡ ಇದ್ದಾರೆ. ಇಲ್ಲಿ ಸದ್ಭಕ್ತಾದಿಗಳಿಗೆ ಫೋನಿನ ಮುಖಾಂತರ ಬರ ಹೇಳುತ್ತಾ ಇದ್ದಾರೆ ಇವರು ಸದ್ಗುರುಗಳು.
ಹಾ.
ಎಲ್ಲಮ್ಮನವರ ಮನೆ ಹತ್ತಿರ ಇಲ್ಲಿ ಹೊರಗಡೆ ದೃಶ್ಯವನ್ನು ಎಲ್ಲ ಸದ್ಭಕ್ತಾದಿಗಳೇ ನೋಡ್ರಿ, ಆನಂದ ಪಡಿರಿ ಅಂತ ಹೇಳ್ತಾ ಹೊರಗಡೆ ಡೆಕೋರೇಷನ್ ಮುಖಾಂತರ
ಸಕ್ಕರೆ ಓದಿಸೋನು ಬನ್ನಿರಿ.
ನಾಳಿನ ಕಾರ್ಯಕ್ರಮದ ಪೂರ್ವ ತಯಾರಿಗಾಗಿ ಇವತ್ತಿನ ಡೆಕೋರೇಷನ್ ಈ ತರ ನಡೀತಾ ಇದೆ. ಇನ್ನ ಕೆಲಸ ಕೂಡ ಬಹಳಷ್ಟು ಇದೆ. ಬಣ್ಣ ಬಣ್ಣಗಳಿಂದ ಕಂಗೊಳಿಸುವಂತಹ ಬನ್ನಟ್ಟಿ ಗ್ರಾಮ.
ನಾವೆಲ್ಲರೂ ಸಕ್ಕರೆ ಓದಿಸೋಣ ಬನ್ನಿರಿ.
ಇಲ್ಲಿ ಸರ್ವ ಸದ್ಭಕ್ತಾದಿಗಳು ಸುತ್ತಮುತ್ತಲಿನ ನಾನಾ ಊರುಗಳಿಂದ ಬಂದು ಸದ್ಗುರುಗಳ ದರ್ಶನಕ್ಕಾಗಿ ಬಂದಿದ್ದಾರೆ.
ಸಕ್ಕರೆ ಓದಿಸೋಣ ಬನ್ನಿರಿ, ಸಕ್ಕರೆ ಓದಿಸೋಣ ಬನ್ನಿರಿ.
ನಾಳಿನ ಕಾರ್ಯಕ್ರಮ ಸುಮಾರು 11 ಗಂಟೆಯಿಂದ ಪ್ರಾರಂಭವಾಗಬಹುದು.
ನಾವೆಲ್ಲರೂ ನಾವೆಲ್ಲರೂ ನಾವೆಲ್ಲರೂ
ದೂರ ದೂರುಗಳಿಂದ ಬಂದಿರುವಂತಹ ಸದ್ಗುರುಗಳು ಇವರು.
ನಾವೆಲ್ಲರೂ ಸಕ್ಕರೆ ಓದಿಸೋಣ ಬನ್ನಿರಿ,
ಇಲ್ಲಿ ಸಬ್ಜಲಿ ಸಾಹಿಬ್ ತಾತನವರು ಗೋನುವಾರದಿಂದ ಬಂದಿದ್ದಾರೆ.
ಸಕ್ಕರೆ ಓದಿಸೋಣ ಬನ್ನಿರಿ.
ಭಕ್ತಾದಿಗಳೇ, ಸ್ಟೇಜ್ ಹತ್ರ ನಾವು ಹೋಗ್ತಾ ಇದ್ದೇವೆ ಮುಂದೆ.
ಸಕ್ಕರೆ ಓದಿಸೋನು ಬನ್ನಿ ಮಡಿ ಹುಡಿಯಿಂದಲೇ.
ಇಲ್ಲಿ ಮೌಲಾ ಸಾಹೇಬ್ ತಾತನವರು ಇಲ್ಲಿ ಕುಳಿತಿದ್ದಾರೆ ಭಕ್ತಾದಿಗಳ ಜೊತೆ.
ಸಕ್ಕರೆ ಓದಿಸೋನು ಬನ್ನಿ ಮಡಿ ಹುಡಿಯಿಂದಲೇ.
ಮೌಲಾ ಸಾಹೇಬ್ ತಾತನವರು ಸರ್ವ ಭಕ್ತಾದಿಗಳ ಜೊತೆ ಕುಳಿತಿದ್ದಾರೆ.
ನಾಡಿನೊಳಗ ಹೆಸರಾದ ಹಸೆನಿ ಹುಸೆನಿದಾದರಿಗೆ.
ಸ್ಟೇಜ್ ಹತ್ರ ನಾವು ಹೋಗ್ತಾ ಇದ್ದೇವೆ. ಡೆಕೋರೇಷನ್ ಇಲ್ಲಿ ಸ್ಟೇಜ್ ಹತ್ರ ನಡೀತಾ, ಇನ್ನೂ ಕೆಲಸ ನಡೀತಾ ಇದೆ.
ನಾಡಿನೊಳಗ ಹೆಸರಾದ ಹಸೆನಿ ಹುಸೆನಿದಾದರಿಗೆ. ನಾಡಿನೊಳಗ ಹೆಸರಾದ, ನಾಡಿನೊಳಗ ಹೆಸರಾದ ಹಸೆನಿ ಹುಸೆನಿದಾದರಿಗೆ ಸಕ್ಕರೆ ಓದಿಸೋನು ಬನ್ನಿರಿ.
ಸ್ಟೇಜ್ ಹತ್ರ ಇದೀವಿ ನಾವು. ಇನ್ನ ಕೆಲಸ ಕೂಡ ಪ್ರಾರಂಭ ಮಾಡಿದ್ದಾರೆ ಸ್ಟೇಜ್ ಹಾಕುವಂತ ಕಾರ್ಯಕ್ರಮ. ಇಲ್ಲಿ ಬನ್ನಟ್ಟಿ ಗ್ರಾಮದವರು ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ.
ನಾವೆಲ್ಲರೂ ಸಕ್ಕರೆ ಓದಿಸೋನು ಬನ್ನಿರಿ.
ಈ ವಿಡಿಯೋ ನೋಡ್ತಾ ದೃಶ್ಯ ಪುಣ್ಯದ ದೃಶ್ಯ ಅಂತ ಹೇಳ್ಬೋದು. ಇಲ್ಲಿ ಸದ್ಗುರುವಿನ ಕಾರ್ಯಕ್ರಮಕ್ಕಾಗಿ
ಮಾಗಿಸೋಂಗೆ ರೊಟ್ಟಿ ಬೇಳೆ ಬೆಲ್ಲದಾರು ಮಾಡಿಸಿ,
ಇಲ್ಲಿ ಪೂರ್ವ ತಯಾರಿ ನಡೀತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಸದ್ಗುರುವಿನ ಕಾರ್ಯಕ್ರಮಕ್ಕೆ ನಾ ಮುಂದು ತಾ ಮುಂದು ಅಂತ ಸರ್ವ ಭಕ್ತಾದಿಗಳು ದಾನವನ್ನು ಕೊಟ್ಟಿದ್ದಾರೆ.
ದೊಡ್ಡದೊಂದು ಹೂವಿನ ಸೇರವನ್ನು ಕಟ್ಟಿಸಿ,
ಇಲ್ಲಿ ನೋಡ್ತಾ ಇರ್ಬೋದು, ಕಾಯಿ ಪಲ್ಯೆಯನ್ನ ಎಷ್ಟೊಂದು ರಾಶಿ ರಾಶಿ ಬಿದ್ದಿದೆ.
ಮಾಗಿಸೋಂಗೆ ರೊಟ್ಟಿ ಬೇಳೆ ಬೆಲ್ಲದಾರು ಮಾಡಿಸಿ, ದೊಡ್ಡದೊಂದು ಹೂವಿನ ಸೇರವನ್ನು ಕಟ್ಟಿಸಿ, ಅರುವಿನಿಂದ ಎಡೆಯನ್ನು ಬರದೋಳು ಇರಕೊಂಡು,
ಸದ್ಗುರುವಿನ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡಿಬೇಕು. ಇದು ಸದ್ಗುರುವಿನ ಕಾರ್ಯಕ್ರಮ, ನಮ್ಮ ನಿಮ್ಮೆಲ್ಲರ ಕಾರ್ಯಕ್ರಮ ಅಲ್ಲ, ಇದು ಸದ್ಗುರುವಿನ ಕಾರ್ಯಕ್ರಮ, ಪುಣ್ಯದ ಕಾರ್ಯಕ್ರಮ ಎಂದು ಭಕ್ತಾದಿಗಳು ಚೀಲ ಚೀಲ ನಾನು ಕೊಡ್ಬೇಕಪ್ಪ, ನೀನು ಕೊಡಬೇಕು. ಸದ್ಗುರುವಿನ ಎಷ್ಟು ನಾವು ಸದ್ಗುರುವಿಗೆ ಎಷ್ಟು ಕೊಟ್ಟರು ಕೂಡ ಕಡಿಮೆ ಎಂದು ಭಕ್ತಾದಿಗಳು ಕೊಟ್ಟಿದ್ದಾರೆ. ದವಸ ಧಾನ್ಯಗಳನ್ನ ಮತ್ತು ಕಾಯಿ ಪಲ್ಯ ದೂರ ದೂರಗಳಿಂದ ಬಂದು ತಾತ ನಮ್ದೊಂದು ಸ್ವಲ್ಪ ಇರ್ಲಪ್ಪ ಅಜ್ಜನವರಿಗೆ ಪ್ರಸಾದಕ್ಕಾಗಿ ಇರಲಿ ಅಂತೇಳಿ ಕೊಟ್ಟಿದ್ದಾರೆ.
ಭಕ್ತಿಯಿಂದ ಎಳೆಯರು ಕರಜೋಡು ಮಸುಗಿಯೊಳಗ ಇರುವಂತ ಹಸೆನಿ ಹುಸೆನಿ ದಾದರಿಗೆ
ನಾಳಿನ ಕಾರ್ಯಕ್ರಮಕ್ಕೆ ನೀವು ಕೂಡ ಆಗಮಿಸಿ ಸದ್ಗುರುವಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಸಕ್ಕರೆ ಓದಿಸೋಣ ಬನ್ನಿರಿ ನಾವೆಲ್ಲರೂ, ನಾವೆಲ್ಲರೂ. ಹಸೆನಿ ಹುಸೆನಿ ದೇವರೇ ನೀವೇ ದಾರಿ ದೀಪ ನಮಗೆ.
ಡೆಕೋರೇಷನ್ ನೋಡ್ತಾ ಇರ್ಬೋದು ಸದ್ಭಕ್ತಾದಿಗಳೇ.
ಅರಿಕೆ ಹೊತ್ತು ಮಾಡುತ್ತಲೇ ಬಂದಿರುವೆ
ಇದು ಇನ್ನ ಕೆಲಸ ಕೂಡ ಪ್ರಾರಂಭ ಮಾಡಿದ್ದಾರೆ ಡೆಕೋರೇಷನ್ ಮಾಡುವಂತಹ ಕೆಲಸವನ್ನ.
ಹಸೆನಿ ಹುಸೆನಿ ದೇವರೇ ನೀವೇ ದಾರಿ ದೀಪ ನಮಗೆ.
ಇದು ಯಲ್ಲಮ್ಮನವರ ಮನೆಗೆ ಬಾಗಿಲಿನ ಮುಂದೆ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ ನೋಡ್ರಿ ಭಕ್ತಾದಿಗಳೇ.
ಅರಿಕೆ ಹೊತ್ತು ಮಾಡುತ್ತಲೇ ಬಂದಿರುವೆ ಭಕ್ತಿಯಿಂದ ಭಕ್ತರು
ಇದು ಯಾವುದೋ ಜನ್ಮದ ಪುಣ್ಯದ ಫಲದ ಕಾರ್ಯಕ್ರಮ ಎಂದು ತಿಳಿದು ಸದ್ಗುರುವಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಿರಿ ಭಕ್ತಾದಿಗಳೇ.
ಭಕ್ತಿಯಿಂದ ಭಕ್ತರು ಮುಗಿದು ಬೇಡುತ್ತಾರ.
ಇಲ್ಲಿ ಯಲ್ಲಮ್ಮನವರ ಮನೆ ಹತ್ತಿರ ಬಾಗಿಲಲ್ಲಿ ಯಾವ ತರ ಡೆಕೋರೇಷನ್ ನಡೀತಿದೆ ನೋಡ್ರಿ. ಗೋನವಾರದ ಸಬ್ಜಲಿ ಸಾಹೇಬ್ ತಾತನವರು ಇಲ್ಲಿ ಕೂತಿದ್ದಾರೆ.
ಭಕ್ತಿಯಿಂದ ಭಕ್ತರು ಕರ ಮುಗಿದು ಬೇಡುತ್ತಾರ. ಸತ್ಯ ಶರಣ ಅವತಾರದಿ, ಸತ್ಯ ಶರಣ ಅವತಾರದಿ ಪವಾಡ ಮಾಡಿ ತೋರಿದರ.